Kannada kalpanika kathegalu.
ಒಂದಾನೊಂದು ಕಾಲದಲ್ಲಿ ಒಂದು ಪುಟ್ಟ ಹುಡುಗ ಜ್ಯಾಕ್ ಅಂತ ಇದ್ದ. ಹಳ್ಳಿ ಹತ್ರ ಒಂದು ಪುಟ್ಟ ಮನೆಯಲ್ಲಿ ಅವ್ರ ಅಮ್ಮನ್ ಜೊತೆ ಇರ್ತಿದ್ದ. ಅವ್ರಿಗೆ ಯಾವುದೇ ರೀತಿಯಾದ ಆದಾಯ ಇರ್ಲಿಲ್ಲ. ಅವರು ಜೀವನಕ್ಕಾಗಿ ಎಲ್ಲವನ್ನೂ ಮಾರ್ಬಿಟ್ಟಿದ್ರು. ಅವ್ರ ಬಳಿ ಈಗ ಉಳ್ದಿದ್ದು ಒಂದೇ ಒಂದು, ಅವ್ರಿಗೆ ಹಾಲ್ ಕೊಡ್ತಿದ್ದ ಹಸು. ಅವರು ಎಷ್ಟು ಬಡವರಾಗಿದ್ರು ಅಂದ್ರೆ ಎಷ್ಟೋ ಸಮಯ ಜ್ಯಾಕ್ ಮತ್ತೆ ಅವರಮ್ಮ ಖಾಲಿ ಹೊಟ್ಟೆಲಿ ಮಲಗ್ತಾ ಇದ್ರು. ಪ್ರತಿದಿನ ಬೆಳಗ್ಗೆ ಜ್ಯಾಕ್ ಹಾಲನ್ ಕರೀತಿದ್ದ. ಆದ್ರೆ ಹಸುಗೆ ಮೇವ್ ಹಾಕ್ಬೇಕಿತ್ತು ಹಾಲ್ ಕೊಡೋದಕ್ಕೆ, ಮತ್ತೆ ಅವ್ರ ಬಳಿಯಲ್ಲಿ ಹಣ ಇರ್ಲಿಲ್ಲ. ಅದಕ್ಕೆ ಜ್ಯಾಕ್ ಅವ್ರಮ್ಮ ಏನೋ ಯೋಚ್ಸಿದ್ರು. ಅವರು ಜ್ಯಾಕ್ ಬಳಿ ಹೋಗಿ ಅವ್ರತ್ರ ಇದ್ದ ಆ ಹಸುವನ್ನು ಮಾರೋಕ್ ಹೇಳಿದ್ರು.
ಸರಿ ಅಮ್ಮ.
ಜ್ಯಾಕ್ ಮಾರುಕಟ್ಟೆಗ್ ಹೋದ ಹಸುನ ಮಾರೋದಕ್ಕೆ. ಮತ್ತೆ ದಾರಿಯಲ್ಲಿ ವಿಚಿತ್ರವಾದ ವಯಸ್ಸಾದ ವ್ಯಕ್ತಿನ ಭೇಟಿಯಾದ.
Good morning Jack.
Good morning.
ಈ ಕರುನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ ಪುಟ್ಟ?
ನಾನಿದನ್ನ ಮಾರಕ್ಕೆ ಸಂತೆಗೆ ಹೋಗ್ತಾ ಇದ್ದೀನಿ.
ಓ ಮಗು, ಈ ಕೆಲ್ಸಕ್ಕೆ ಅಷ್ಟು ದೂರ ಹೋಗ್ಬೇಕಾಗಿಲ್ಲ. ಆ ಕರುನ ನನಗ್ ಕೊಡು, ನಾನ್ ಕೊಂಡ್ಕೋತೀನಿ.
ನನ್ ಕರು ಬದ್ಲಾಗಿ ನೀವು ನನ್ಗೆ ಏನ್ ಕೊಡ್ತೀರಾ?
ನಿನ್ನಂಥ ಒಳ್ಳೆ ಹುಡುಗನ್ಗೆ ಕೊಡೋದಕ್ಕೆ ಅಂತಲೇ ನನ್ನ ಹತ್ರ ಒಂದು ಸ್ಪೆಷಲ್ ಡೀಲ್ ಇದೆ.
ಅದೇನದು?
ನಾನ್ ನಿನಗೆ ನನ್ನ ಹತ್ರ ಇರೋ ಐದ್ ಮ್ಯಾಜಿಕ್ ಬೀನ್ಸ್ನ ಕೊಡ್ತೀನಿ.
ಜಾಕ್ಗೆ ತುಂಬಾ ಗೊಂದಲ ಆಗಿತ್ತು.
ಇದು ಸಾಮಾನ್ಯ ಬೀನ್ಸ್ಗಳ ತರ ಕಾಣ್ತಾ ಇಲ್ವಲ್ಲ?
ಆ ಬೀನ್ಸ್ಗಳು ತುಂಬಾನೇ ವಿಚಿತ್ರವಾಗಿತ್ತು. ಅದು ದೊಡ್ಡದಾಗಿತ್ತು, ಸಹಜವಾದ ಬೀನ್ಸ್ಗಳಿಗಿಂತ ತುಂಬಾನೇ ದೊಡ್ಡದಾಗಿ.
ನನಗೀ ಬೀನ್ಸ್ ಬೇಡ. ಇದನ್ನಿಟ್ಕೊಂಡು ನಾನು ಏನ್ ಮಾಡ್ಲಿ?
ಇವು ಸಾಧಾರಣ ಬೀನ್ಸ್ ಅಲ್ಲ ಪುಟ್ಟ, ಇವು ಮ್ಯಾಜಿಕಲ್.
ಮ್ಯಾಜಿಕಲ್? ನಿಜವಾಗ್ಲೂ? ಹೇಗೆ ಇದು ಕೆಲಸ ಮಾಡೋದು?
ಇವು ಎಷ್ಟು ಮ್ಯಾಜಿಕಲ್ ಅಂದ್ರೆ, ಇವತ್ತು ರಾತ್ರಿ ನೀನು ಇವನ್ನ ಬಿತ್ತಿದ್ರೆ ನಾಳೆ ಬೆಳಿಗ್ಗೆ ಆಕಾಶದೆತ್ತರಕ್ಕೆ ಬೆಳೆದು ಬಿಟ್ಟಿರ್ತವೆ.
ಜ್ಯಾಕ್ ಅದನ್ನ ನಂಬ್ದ. ಆ ಬೀನ್ಸ್ನ ತಗೊಂಡು ಹಸುವನ್ನ ಮಾರ್ದ, ಯಾಕಂದ್ರೆ ಅದು ಮ್ಯಾಜಿಕಲ್ ಆಗಿತ್ತು.
ಈ ಕರುವಿನ ಬದಲಾಗಿ ಇವುಗಳನ್ನ ನಿನಗ್ ಕೊಟ್ಟಿದ್ದೀನಿ.
ಜಾಕ್ಗೆ ಇದನ್ನ ಅವ್ರ ಅಮ್ಮಂಗ್ ತೋರ್ಸೋದಕ್ಕೆ ತುಂಬಾನೇ ಉತ್ಸುಕನಾಗಿದ್ದ. ಮನೆಗ್ ಹೋದ್ಮೇಲೆ ಜ್ಯಾಕ್ ನಗ್ತಾ ಅವನ್ ಪಾಕೆಟ್ಗೆ ಕೈ ಹಾಕ್ದ.
ಈ ಬೀನ್ಸ್ಗಳನ್ನ ಒಮ್ಮೆ ನೋಡು ಅಮ್ಮ, ಇವು ಮ್ಯಾಜಿಕಲ್.
ಏನು? ಈ ವಿಚಿತ್ರವಾಗಿ ಕಾಣ್ಸೋ ಬೀನ್ಸ್‌ಗೋಸ್ಕರ ನೀನು ಹಸುನ ಮಾರುದ್ಯಾ?
ಖಂಡಿತವಾಗ್ಲೂ ಅಮ್ಮ.
ನೀನು ಹಸುನ ಕೇವಲ ಈ ಬೀನ್ಸ್‌ಗೋಸ್ಕರ ಮಾರುದ್ಯಾ? ಎಂಥ ಮೂರ್ಖ ನೀನು!
ಅಮ್ಮನಿಗೆ ತುಂಬಾನೇ ಕೋಪ ಬಂದಿತ್ತು. ಮತ್ತೆ ಆ ಬೀನ್ಸ್ಗಳನ್ನ ಕಿಟಕಿಯಿಂದ ಹೊರಗೆ ಬಿಸಾಡಿದ್ಲು.
ಎಂತ ದಡ್ಡ ಹುಡ್ಗ!
ಜ್ಯಾಕ್ಗ್ ತುಂಬಾ ಬೇಜಾರಾಗಿತ್ತು. ಮಾಡಿ ಮೇಲಿದ್ದ ಅವನ ಪುಟ್ಟ ರೂಮ್ಗೆ ಅವನು ಓಡ್ ಹೋದ. ಅವನ್ ಯೋಚಿಸೋಕೆ ಶುರು ಮಾಡಿದ್ದ.
ನಾನ್ ಹೇಗೆ ಇಷ್ಟೊಂದ್ ದಡ್ಡ ಆಗೋದೆ? ಈ ಬೀನ್ಸ್ಗೋಸ್ಕರ ನಾನು ಹಸುನೇ ಮಾರ್ಬಿಟ್ಟೆ.
ಅವನು ಹಾಸಿಗೆಯಲ್ಲಿ ಅಳ್ತಾ ಹಾಗೆ ಮಲಗ್ಬಿಟ್ಟ. ಊಟನೂ ಮಾಡ್ದೆ. ಮರ್ದಿನ ಬೆಳಿಗ್ಗೆ ಸೂರ್ಯ ಹುಟ್ಟಿದಾಗ ಜ್ಯಾಕ್ ಎದ್ದು ಕಿಟ್ಕಿಯಿಂದ ಹೊರಗ್ ನೋಡ್ದ. ಅವನಿಗ್ ಆಶ್ಚರ್ಯ ಆಗೋಂತೆ ಅವನು ಬೀನ್ ಸ್ಟಾಕ್ನ ನೋಡ್ದ. ಎಷ್ಟು ಉದ್ದ ಇತ್ತು ಅಂದ್ರೆ ಅದು ಆಕಾಶನ ಮುಟ್ತಾ ಇತ್ತು.
ಅಯ್ಯೋ ದೇವ್ರೆ, ಈ ಬೀನ್ಸ್ ನಿಜವಾಗ್ಲೂ ಮ್ಯಾಜಿಕಲ್!
ಅವನು ಆ ಬೀನ್ ಸ್ಟಾಕ್ನ ಹತ್ತೋಕೆ ನಿರ್ಧರಿಸ್ದ. ಆ ಬೀನ್ ಸ್ಟಾಕ್ ಮೇಲೆ ಹೋಗ್ತಾನೆ ಇತ್ತು, ಆಕಾಶ ಮುಟ್ಟೋವರ್ಗೂ. ಪಾಪ ಜ್ಯಾಕ್ ಹತ್ತತಾನೇ ಇದ್ದ. ಅದು ಮುಗಿಯೋವರ್ಗೂ ಮೋಡಗಳು ತೇಲ್ತಾ ಇರೋದನ್ನ ನೋಡ್ದ.
ಅದ್ಭುತವಾಗಿದೆ! ಇಷ್ಟ್ ಮೇಲಿಂದ ಎಲ್ಲಾನು ಎಷ್ಟ್ ಚಿಕ್ಕದಾಗಿ ಕಾಣ್ತಾ ಇದೆ.
ಅವನು ಹಾಗೆ ಇನ್ನೊಂದ್ ಸ್ವಲ್ಪ ಮೇಲ್ ಹತ್ತದ್ಮೇಲೆ ದೊಡ್ಡ ಚಿನ್ನದ ಬಾಗ್ಲಿಗೆ ತಲುಪ್ದ. ಸೂರ್ಯನ ಬೆಳಕಿನಲ್ಲಿ ಅದು ಕಂಗೊಳಿಸ್ತಾ ಇತ್ತು. ಅವನ್ ಹಾಗೆ ಮುಂದ್ ಹೋಗ್ತಾ ಇದ್ದ ಹಾಗೆ ಬಾಗಲ್ ತೆರೀತು. ಅದು ಆಕಾಶದಲ್ಲಿರೋ ರಾಜ್ಯ. ಅದು ಮ್ಯಾಜಿಕಲ್. ರಾಜ್ಯದ ಸೌಂದರ್ಯವನ್ನ ನೋಡಿ ಜ್ಯಾಕ್ಗೆ ಆಶ್ಚರ್ಯ ಆಗಿತ್ತು. ರಾಜ್ಯದ ಒಳಗೆ ಹೋಗ್ತಾ ಚೇರ್ ಮೇಲೆ ಒಂದು ಭಯಂಕರ ದೈತ್ಯ ವ್ಯಕ್ತಿ ಮಲ್ಗಿರೋದನ್ನ ನೋಡ್ದ. ಆ ಬೀನ್ ಸ್ಟಾಕ್ ಹತ್ತದ್ಮೇಲೆ ಜ್ಯಾಕ್ಗೆ ತುಂಬಾ ಹಸುವಾಗಿತ್ತು. ಅದಕ್ಕೆ ಅವನು ಮೆತ್ತಗೆ ಅಡ್ಗೆ ಮನೆ ಕಡೆ ದಾರಿ ಹುಡ್ಕೊಂಡು ಹೋದ. ಅಲ್ಲವನ್ಗೆ ತಾಜಾ ಹಣ್ಣುಗಳು, ಹಾಲು ಕಾಣಿಸ್ತು. ಇನ್ನೇನವನದನ್ನ ತಗೊಳ್ಬೇಕು ಅಂತ ಇದ್ದಾಗ ಒಂದು ಜೋರಾದ ಶಬ್ದ ಅವನು ಕೇಳಿಸ್ತು.
ಹಾ, ಏನದು ಸದ್ದು?
ಜ್ಯಾಕ್ಗೆ ಭಯ ಆಗಿತ್ತು. ಒಂದು ಪುಟ್ಟ ಹೋಲಲ್ಲಿ ಆಡುಕೊಳ್ಳೋಕೆ ಅವನು ಓಡ್ಹೋದ.
Three, five, four, five. ಒಬ್ಬ ಇಂಗ್ಲಿಷ್ ಮನ್ನ ರಕ್ತದ ವಾಸನೆ ಬರ್ತಾ ಇದೆ. ಅವನು ಬದುಕೇ ಇರ್ಲಿ ಅಥವಾ ಸತ್ತೇ ಇರ್ಲಿ, ಅವನನ್ನ ಹುಡುಕ್ತೀನಿ ಮತ್ತೆ ತಿಂತೀನಿ. ಟೋಸ್ಟ್ ಮೇಲೆ ಮನುಷ್ಯನ ಹಾಕೊಂಡ್ ತಿನ್ನೋದಕ್ಕಿನ್ನ ಮಜಾ ಬೇರೆ ಯಾವುದೂ ಇಲ್ಲ. ರುಚಿಕರ.
ಆ ದೈತ್ಯ ವ್ಯಕ್ತಿಗೆ ಯಾವ ಮನುಷ್ಯ ಕಾಣಿಸ್ಲಿಲ್ಲ. ಅದಕ್ಕೆ ಅವನು ಆ ಟೇಬಲ್ ಮೇಲಿದ್ದ ಎಲ್ಲ ಊಟವನ್ನ ತಿಂದ. ಅವನು ಚಿನ್ನದ ನಾಣ್ಯ ಇರೋ ಚೀಲನ ತೆಗ್ದು ಎಣಿಸ್ದ. ಅದನ್ನ ಒಂದು ಕಡೆ ಟೇಬಲ್ ಮೇಲೆ ಇಟ್ಟ. ಆಮೇಲೆ ಅವನ್ ಮಲ್ಗೋಕ್ ಹೋದ.
ಜ್ಯಾಕ್ ಮೆತ್ತಿಗೆ ಅವನ ಅಡಗಿದ ಜಾಗದಿಂದ ಹೊರಗ್ ಬಂದ ಮತ್ತೆ ಆ ಚಿನ್ನದ ಚೀಲನ ತಗೊಳ್ಳೋಕೆ ನಿರ್ಧರಿಸ್ದ. ಇದ್ರಿಂದ ಅವ್ರಮ್ಮ ಅವನ್ ಮೇಲೆ ಇನ್ನೂ ಕೋಪಿಸ್ಕೊಳ್ಳೋದಿಲ್ಲ ಅಂತ.
ಹಾ, ಇದು ಎಷ್ಟು ಭಾರವಾಗಿದೆ. ಇದನ್ನ ಎತ್ಕೊಂಡು ಇಲ್ಲಿಂದ ನಾನು ತಪ್ಸ್ಕೊಂಡು ಹೊರ್ಟೋಗ್ತೀನಿ.
ಆ ಚಿನ್ನದ ಚೀಲನ ಅವನ್ ಬೆನ್ನ ಕಟ್ಕೊಂಡು ಬೀನ್ ಸ್ಟಾಕಿಂದ ಜಾರ್ಕೊಂಡು ಇಳ್ದ. ಅವನ್ ಮನೆಗ್ ಹೋಗಿ ಆ ಕಾಯಿನ್ಗಳನ್ನ ಅವ್ರಮ್ಮಂಗೆ ಕೊಟ್ಟ.
ಚೀಲ ತುಂಬಾ ಚಿನ್ನ! ಹಾ, ಇದನ್ ಎಲ್ಲಿಂದ ತಂದೆ?
ಜ್ಯಾಕ್ ಇಡೀ ಕತೆಯನ್ನ ಅವ್ರಮ್ಮಂಗೆ ಹೇಳ್ದ. ಅವ್ರಮ್ಮಂಗೂ ತುಂಬಾ ಖುಷಿಯಾಗಿತ್ತು ಅವ್ರಿಗೆ ಚಿನ್ನ ಸಿಕ್ಕಿದ್ದಕ್ಕೆ. ಹಾಗೆ ಅವ್ರ ಮಗನೂ ಜೀವಂತವಾಗಿ ಬಂದಿದ್ದ. ಸ್ವಲ್ಪ ದಿನ ಆದ್ಮೇಲೆ ಜ್ಯಾಕ್ ಮತ್ತೆ ಆ ಬೀನ್ ಸ್ಟಾಕ್ನ ಹತ್ತದ. ಮೇಲೆ ಹೋಗಿ ಆ ದೈತ್ಯ ವ್ಯಕ್ತಿಯ ಮನೆಯನ್ನ ಮುಟ್ಟದ. ಮತ್ತೊಮ್ಮೆ ಜ್ಯಾಕ್ ಆ ದೈತ್ಯ ವ್ಯಕ್ತಿ ಮಲ್ಗಿರೋದನ್ ನೋಡ್ದ. ಆದ್ರೆ ಈ ಬಾರಿ ಅವನು ಗೊರ್ಕೆ ಹೊಡಿತಿದ್ದ. ಆ ಗೊರ್ಕೆ ಶಬ್ದ ಎಷ್ಟು ಜೋರಾಗಿತ್ತು ಅಂದ್ರೆ ಅವನ್ ಕಿವಿ ಉಳಿಸ್ಕೊಳ್ಳೋದಕ್ಕೆ ಯಾವ್ದೋ ಜಾಗಕ್ಕೆ ಓಡ್ ಹೋದ. ಆ ದೈತ್ಯ ವ್ಯಕ್ತಿ ಎದ್ದ. ಜಾಕ್ಗೆ ತುಂಬಾ ಭಯ ಆಗಿ ಅವನು ಬೆಡ್ ಕೆಳಗಡೆ ಹೋಗಿ ಅಡ್ಕೊಂಡ.
Three, five, four, five. ನನಗೊಬ್ಬ ಇಂಗ್ಲಿಷ್ ಮೆನ್ ರಕ್ತದ ವಾಸನೆ ಬರ್ತಾ ಇದೆ. ಅವನು ಬದುಕೇ ಇರ್ಲಿ ಇಲ್ಲ ಸತ್ತೇ ಇರ್ಲಿ, ಅವನನ್ನ ಹುಡುಕ್ತೀನಿ ಮತ್ತೆ ತಿಂತೀನಿ. ಟೋಸ್ಟ್ ಮೇಲೆ ಮನುಷ್ಯನ ಹಾಕೊಂಡ್ ತಿನ್ನೋದಕ್ಕಿನ್ನ ಮಜಾ ಬೇರೆ ಯಾವುದೂ ಇಲ್ಲ. ಹ್ಮ್, ರುಚಿಕರ. ಇಲ್ಲಿ ಯಾವ ಹುಡುಗನೂ ಇಲ್ವಲ್ಲ?
ಆ ದೈತ್ಯ ವ್ಯಕ್ತಿಗೆ ಯಾರೂ ಸಿಗ್ಲಿಲ್ಲ. ಆಮೇಲೆ ಒಂದು ಕೋಳಿನ ತೆಗೆದು ಕೂಗಿದ.
ಈ ಕೂಡ್ಲೆ ಒಂದು ಚಿನ್ನದ ಮೊಟ್ಟೆ ಇಡು.
ಆ ಕೋಳಿ ಚಿನ್ನದ ಮೊಟ್ಟೆ ನಿಡ್ತು. ಆ ದೈತ್ಯ ವ್ಯಕ್ತಿ ಇದನ್ನ ಬಾಸ್ಕೆಟ್ಗೆ ಸೇರ್ಸಿ ಮಲ್ಗೋಕ್ ಹೋದ. ಅವನ್ ಒಳಗ್ ಹೋಗ್ತಿದ್ದ ಹಾಗೆ ಜಾಕ್ಗೆ ಅವನ್ ದಾರಿ ಸುಗಮವಾಗಿತ್ತು ಅಂತ ಗೊತ್ತಾಯ್ತು. ಅವನು ಆ ಕೋಳಿನ ತಗೊಂಡು ಕೂಡ್ಲೇ ಬೀನ್ ಸ್ಟಾಕಿಂದ ಕೆಳಗಿಳಿದ. ಮನೆಗ್ ಹೋದ್ಮೇಲೆ ಅವನು ಇಡೀ ಕತೆನ ಅಮ್ಮನಿಗೆ ಹೇಳ್ದ.
ನೋಡು ಅಮ್ಮ, ಈ ಸಲ ನನ್ಗೊಂದ್ ಕೋಳಿ ಸಿಕ್ತು. ಚಿನ್ನದ ಮೊಟ್ಟೆ ಇಡೋ ಕೋಳಿ. ಹೇಗೆ ಅಂತ ನೋಡು. ಈ ಕೂಡ್ಲೆ ಒಂದ್ ಚಿನ್ನದ ಮೊಟ್ಟೆ ಇಡು. <laughs>
ಜಾಕ್ನ ಅಮ್ಮಂಗೆ ತುಂಬಾನೇ ಖುಷಿಯಾಗಿತ್ತು. ಮೂರನೇ ಬಾರಿಗೆ ಜಾಕ್ ಬೀನ್ ಸ್ಟಾಕ್ನ ಹತ್ತಿ ಆ ದೈತ್ಯ ವ್ಯಕ್ತಿ ರಾಜ್ಯಕ್ಕೆ ಹೋದ. ಈ ಬಾರಿ ಆ ದೈತ್ಯ ವ್ಯಕ್ತಿ ಹಾರ್ಪಲ್ಲಿ ತುಂಬಾ ಸುಂದರವಾದ ಹಾಡುಗಳನ್ನ ನುಡಿಸ್ತಾ ಇದ್ದ. ಅವನು ಟೇಬಲ್ನ ಕೆಳಗೆ ಅಡ್ಕೊಂಡ.
ಫೀ Five four five. ನನಗೊಬ್ಬ ಇಂಗ್ಲಿಷ್ ಮೆನ್ ರಕ್ತದ ವಾಸನೆ ಬರ್ತಾ ಇದೆ. ಅವನು ಬದುಕೇ ಇರ್ಲಿ ಇಲ್ಲ ಸತ್ತೇ ಇರ್ಲಿ, ಅವನನ್ನ ಹುಡುಕ್ತೀನಿ ಮತ್ತೆ ತಿಂತೀನಿ. ಟೋಸ್ಟ್ ಮೇಲೆ ಮನುಷ್ಯನ ಹಾಕೊಂಡ್ ತಿನ್ನೋದಕ್ಕಿನ್ನ ಮಜಾ ಬೇರೆ ಯಾವುದೂ ಇಲ್ಲ. ರುಚಿಕರ. ಇವತ್ತು ಹೇಗಾದ್ರೂ ಮಾಡಿ ಆ ಇಂಗ್ಲಿಷ್ ಮೆನ್ನ ಹುಡುಕ್ತೀನಿ.
ಅವನು ಎಲ್ಲಾ ಕಡೆ ಹುಡುಕ್ದ, ಆದ್ರೆ ಅವನ್ಗೆ ಸಿಗ್ಲಿಲ್ಲ. ಅವನಿಗೆ ಎಷ್ಟು ಸುಸ್ತಾಯ್ತು ಅಂದ್ರೆ ಅವನು ಮಲಗ್ಬಿಟ್ಟ. ಅಷ್ಟ್ರಲ್ಲಿ ಜ್ಯಾಕ್ ಹಾರ್ಪನ್ನ ತಗೊಂಡು ಹೊರಡ್ತಾ ಇದ್ದ. ತಕ್ಷಣ ಆ ಮ್ಯಾಜಿಕ್ ಹಾರ್ಪ್ ಆಳೋಕ್ ಶುರು ಮಾಡ್ತು.
ಕಾಪಾಡಿ ಯಜಮಾನ್ರಿ, ಕಾಪಾಡಿ! ಒಬ್ಬ ಹುಡುಗ ನನ್ನನ್ನ ಕದೀತಾ ಇದ್ದಾನೆ, ನಿಮ್ಮಿಂದ ದೂರ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಕೂಡ್ಲೆ ಆ ದೈತ್ಯ ವ್ಯಕ್ತಿ ಎದ್ದು ಜ್ಯಾಕ್ ಕೈಯಲ್ಲಿ ಹಾರ್ಪ್ ಇರೋದನ್ ನೋಡ್ದ. ಕೋಪದಿಂದ ಜ್ಯಾಕ್ ಹಿಂದೆ ಓಡ್ದ.
ಹಾಗಾದ್ರೆ ನನ್ನ ಚಿನ್ನದ ಮೂಟೆಯನ್ನ ಮತ್ತೆ ಕೋಳಿಯನ್ನ ಕದ್ದಿದ್ದು ನೀನೇನಾ? ಇದಕ್ಕೆ ನಿನಗೆ ಶಿಕ್ಷೆ ಕೊಡ್ತೀನಿ.
ಆದ್ರೆ ಜ್ಯಾಕ್ ಅವನ್ಕಿಂತ ವೇಗವಾಗಿ ಓಡ್ತಿದ್ದ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೀನ್ ಸ್ಟಾಕ್ ಇಂದ ಕೆಳಗಿಳಿದ. ಆ ದೈತ್ಯ ವ್ಯಕ್ತಿಗೆ ಮೋಸ ಹೋಗಿದ್ದೀನಿ ಅಂತ ಗೊತ್ತಾಗಿ ಅವನನ್ನ ಹಿಂಬಾಲಿಸ್ಕೊಂಡು ಕೆಳಗಿಳ್ದ. ಜ್ಯಾಕ್ ಉರುಳ್ಕೊಂಡು ಜಾರ್ಕೊಂಡು ಆ ಬೀನ್ ಸ್ಟಾಕ್ ಇಂದ ಕೆಳಗೆ ಇಳ್ದ. ಅದು ಎಷ್ಟ್ ಬೇಗ ಆಗುತ್ತೋ ಅಷ್ಟ್ ಬೇಗ ಮನೆಯಿಂದ ಕೊಡ್ಲಿನ ತಂದ. ಅವನು ಬೀನ್ ಸ್ಟಾಕ್ನ ಕತ್ತರ್ಸೋಕ್ ಶುರು ಮಾಡ್ದ. ಬೀನ್ ಸ್ಟಾಕ್ ಮುರ್ದೋಯ್ತು. ಆ ದೈತ್ಯ ವ್ಯಕ್ತಿ ಕೆಳಗೆ ಬಿದ್ದು ಕಿರೀಟ ಮುರ್ಕೊಂಡ. ಹಾಗೆ ಬೀನ್ ಸ್ಟಾಕ್ ಕೂಡ ಉರುಳಿ ಕೆಳಗ್ ಬಿತ್ತು. ಜಾಕ್ನ ಅಮ್ಮ ಇದನ್ನ ನೋಡಿ ಅವಳು ಗಾಬರಿ ಆದ್ಲು. ಅವಳಿಗ್ ಅವಾಗ ಅರ್ಥ ಆಯ್ತು, ಅದು ಅವಳ್ ತಪ್ಪು, ಜ್ಯಾಕ್ ಕಳುವು ಮಾಡೋದನ್ನ ಅವಳು ನಿಲ್ಲಿಸ್ಲಿಲ್ಲ ಅಂತ. ಜ್ಯಾಕ್ ಆಸೆ ಬುರುಕನಾಗಿದ್ದ. ಇದೆಲ್ಲದರ ಮಧ್ಯೆ ಅವನು ಜೀವ ಕಳ್ಕೊಳ್ಬೋದಿತ್ತು. ಆಮೇಲೆ ಅವಳು ಜ್ಯಾಕ್ ಬಳಿ ಹೋಗಿ ಬೇಜಾರಾಗಿ ಜ್ಯಾಕ್ಗೆ ಅರ್ಥ ಮಾಡ್ಸಿದ್ಲು.
ಜ್ಯಾಕ್, ನನ್ನ ಕ್ಷಮ್ಸು, ನಾನ್ ನಿನ್ನ ಕದಿಯೋಕ್ ಬಿಟ್ಟೆ. ನಾನ್ ನಿನಗೆ ಹೇಳ್ಕೊಡ್ಬೇಕಾಗಿತ್ತು. ಆ ರಾಕ್ಷಸ ನಿನ್ನ ಹಿಡ್ಕೊಂಡಿದ್ದಿದ್ರೆ ನೀನು ನನ್ ಜೊತೆ ಇಲ್ಲಿ ನಿಂತ್ಕೊಳಕ್ಕಾಗ್ತಿತ್ತಾ ಹೇಳು?
ಅಮ್ಮ, ನನ್ ಪಾಠ ಇವತ್ ನಾನ್ ಕಲ್ತ್ಕೊಂಡೆ. ನಾನ್ ಇನ್ಮೇಲ್ ಕಷ್ಟ ಪಡ್ತೀನಿ ಮತ್ತೆ ದುಡಿತೀನಿ.
ಜ್ಯಾಕ್ ಮತ್ತೆ ಅವನ್ ತಾಯಿ ಈಗ ತುಂಬಾ ಶ್ರೀಮಂತರಾಗಿದ್ರು. ಹೀಗೆ ಮುಂದೆ ಖುಷ್ ಖುಷಿಯಾಗಿ ಬಾಳ್ತಾ ಇದ್ರು.